ಇವತ್ತಿನ ವಿಷಯವೇನೆಂದರೆ, ಈ ಮೊನ್ನೆ ನಾವೇನು ಮೊನ್ನೆ ಗಣಪತಿ ಹಬ್ಬದಲ್ಲಿ ನಾವು ಸಹಾಯ ಮಾಡೋಂಥ ಸಂದರ್ಭದಲ್ಲಿ ಪ್ರಚಾರಕ್ಕೋಸ್ಕರ ಅದನ್ನು ಮಾಡಬಾರ್ದು, ಸಂಘ ಸಂಸ್ಥೆಗಳಿಗೆ ನಾವು ಸಹಾಯ ಮಾಡಬೇಕು, ಇಲ್ಲ ಒಂದು ಕಡೆ ಗೊಂದಲಗಳಾಗಬಾರ್ದು ಸಾಗರ ತಾಲೂಕಲ್ಲಿ ಅನ್ನೋದನ್ನ ಆ ವಿಷಯವಾಗಿ ನಾವೊಂದು ಪತ್ರಿಕಾಗೋಷ್ಠಿ ಮಾಡಿದ್ವಿ. ನಾವು ಹೇಳಿದ್ದೇನು ಅಂದರೆ, ಅಲ್ಲಿ ಯಾರು ಸಹ ಅಲ್ಲಿ ಪಕ್ಷಾತೀತವಾಗಿ ನಾನು ದುಡ್ಡು ಕೊಟ್ಟರು ಸಹಾಯ ಮಾಡಿದ್ರು ಮಾಡಿಲ್ಲ ಅಂದರೂ ಅಲ್ಲಿ ಗಣಪತಿ ಇಡ್ತಾರೆ, ಬೇರೆ ಯಾರು ಸಹಾಯ ಮಾಡಿಲ್ಲ ಅಂದರೂ ಅಲ್ಲಿ ಆ ಊರಿನವರ ಸಹಕಾರ ಪಡೆದು ಪ್ರತಿ ವರ್ಷದಂತೆ ಅಲ್ಲಿ ಗಣಪತಿ ಹಬ್ಬ ಆಚರಣೆ ಮಾಡ್ತಾರೆ, ಗಣಪತಿ ತಂದು ಇಡ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಯಾರು ಸಹಾಯ ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಗಣಪತಿ ಸಂಘದವರು ಯಾರು ಸಹಾಯ ಮಾಡ್ತಾರೆ ಪ್ರತಿ ವರ್ಷದಂತೆ ಅವರು ಹತ್ರ ಸಹಾಯ ಪಡೆಯೋದು ಸಹಜ. ಆದರೆ ಅಂಥ ಸಂದರ್ಭದಲ್ಲಿ ಸಹಾಯ ಮಾಡಿ ಅದ್ರ ಜೊತೆಗೆ ಫೋಟೋ ಹಾಕಿ ಟೀ ಶರ್ಟ್ ಕೊಡೋದು ಅದು ಎಲ್ಲೋ ಒಂದು ಕಡೆ ಅಲ್ಲಿ ಗೊಂದಲ ಆಗುತ್ತೆ. ಅಲ್ಲಿ ಪಕ್ಷಾತೀತವಾಗಿ ಅಲ್ಲಿ ಗಣಪತಿ ತರ್ತಾರೆ ಅಂತ ನಾವು ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ಇದು ಗೊಂದಲಕ್ಕೆ ಈಡು ಮಾಡಬಾರ್ದು, ಅಲ್ಲಿ ಅಲ್ಲಿ ಒಡಕು ತರಬಾರ್ದು ತಾವು ಅಂತ. ಅದನ್ನು ನಾವು ಈ ರೀತಿ ಹೇಳಿದರೆ ಎಲ್ಲೋ ಒಂದು ಕಡೆ ಎಲ್ಲೂ ಅಶಾಂತಿಗಳು ಸೃಷ್ಟಿ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಮಾತಾಡಿದ್ವಿ. ಆದರೆ ಅದಕ್ಕೊಂದು ಮೊನ್ನೆ ಒಂದು ಶಾಸಕರ ಹಿಂಬಾಲಕರು ಇಲ್ಲೇ ಒಂದು ಪತ್ರಿಕಾ ಹೇಳಿಕೆಯಲ್ಲಿ ಹೇಳಿದ್ದಾರೆ, ಎರಡು ಜನ. ಯಾಕಂದರೆ ಈ ಆ ಪತ್ರಿಕೆ ಹೇಳಿಕೆ ಹೇಳಿದ್ನ ಇವ್ರು ಹೇಳಿದ ಸರಿನೋ ಇಲ್ಲೋ ಅಂತ ಅಕ್ಕಪಕ್ಕ ಕೂರಿಸಿದ್ರಲ್ಲ ಒಂದು ಹತ್ತೆರಡು ಜನನ, ಅವ್ರನ್ನ ಕೇಳಿದರೆ ಸಾಕಾಯಿತು ಅವ್ರು ಹೇಳಿದ ಸರಿನೋ ಇಲ್ಲೋ ಅಂತ. ಯಾಕಂದರೆ ಅವ್ರಿಗೆ ಯಾವ ಪ ಯಾವ ವಿಷಯಕ್ಕೋಸ್ಕರ ಅಂತ ಅವ್ರಿಗೆ ಗೊತ್ತೇ ಇಲ್ಲ ಬಂದಂಥವರಿಗೆ. ಅದಕ್ಕೋಸ್ಕರ ಅವ್ರು ಯಾರೂ ಮಾತಾಡಿಲ್ಲ. ಯಾಕಂದರೆ ಅವರೆಲ್ಲರೂ ಒಂದಿಷ್ಟು ತಿಳುವಳಿಕೋಸ್ಕರ ಒಂದಿಷ್ಟು ಅವರವರೇ ನಾಯಕತ್ವ ಬೆಳೆಸಿ ಬಂದಂಥ ಇದ್ದಂಥವ್ರು ಇವರು. ಇಲ್ಲಿ ಇವ್ರು ಎರಡು ಜನ ಕೂತಂಥವ್ರು ಏನಪ್ಪ ಅಂದರೆ, ಇವರು ಯಾವ್ದಾದ್ರು ಬಕೆಟ್ ಹಿಡ್ಕೊಂಡು ಅವ್ರನ್ನ ಯಾರೋ ಸ್ವಾರ್ಥಕ್ಕೋಸ್ಕರ ಅವ್ರನ್ನ ಹಿಂದೆ ಓಲೈಸೋಕ್ಕೆ ಓಲೈಸ ರಾಜಕಾರಣಿಗಳು ಇವರು ಮುಖಂಡರು. ಆ ಕಾರಣಕ್ಕೋಸ್ಕರ ಅವರು ಯಾವ ಪ್ರೆಸ್ ಮೀಟ್ ಬಂದು ನೋಡಿ ಹೇಳಿಕೆ ಹೇಳಿದ್ರು ಅಂತ ನಂಗೆ ಗೊತ್ತಿಲ್ಲ. ನಾನು ಹೇಳಿರೋದು ಇಷ್ಟು. ಆದರೆ ಇವ್ರು ಹೇಳಿರೋದು ಹೆಂಗೆ ಅಂದರೆ, ಏನೋ ಹಣ ಕೊಟ್ಟದಕ್ಕೆ ಹೋರಾಟ ಮಾಡ್ತಾರೆ ಅಂತಲ್ಲ ಅಂತೇಳಿ ಹೇಳಿದರು. ನಾನು ಹೇಳಿರೋದು ಅದ್ರ ಹಿಂದಿನ ಪ್ರೆಸ್ ಮೀಟಲ್ಲಿ ಹಾಲಪ್ಪನವ್ರ ಬಗ್ಗೆ ಏನಾದ್ರು ಮಾತಾಡಿದ್ರೆ ಹುಷಾರು, ಎಚ್ಚರಿಕೆ, ಹೋರಾಟ ಮಾಡ್ಬೇಕಾಗುತ್ತೆ ನಿಮ್ಮ ವಿರುದ್ಧ ಅಂತ ಹೇಳಿದ್ದು, ಪ್ರತಿಭಟನೆ ಮಾಡ್ಬೇಕಾಗುತ್ತೆ ಅಂತ. ಈ ಮೊನ್ನಿನ ಪ್ರೆಸ್ ಮೀಟಲ್ಲಿ ಹೇಳಿದ್ದು ಇಷ್ಟೇ. ಆದರೆ ಇವ್ರಿಗೆ ಸರಿಯಾಗಿ ಪ್ರೆಸ್ ಮೀಟೇ ನೋಡಿಲ್ಲ. ಇವ್ರು ಯಾರೋ ಅವ್ರ ನಾಯಕರು ಹೇಳಿದರು, ಬರ್ಕೊಂಬಂದ್ರು, ಇಲ್ಲಿ ಓದಿದ್ರು. ಆದರೆ ಓದಿ ಅಂತಾರೆ ಯಾರು ಇವರು? ಮೂರ್ಖರು ಇವರು, ಎರಡು ಜನನು ಮೂರ್ಖರು ಇವರು. ಇವರು ಇವರು ಹುದ್ದೆ ಬೆಂಬಲಿಗರು ಇವರು. ಒಬ್ಬ ಮರಳನ್ನ ಲೂಟಿ ಹೊಡೆದು ಹೊಸನಗರದಲ್ಲಿ ಅಲ್ಲಿ ಏನೋ ಪಾಪ ಸಣ್ಣ ಪುಟ್ಟ ಏನೋ ಒಂದು ಮರಳು ದಂಧೆ ಮಾಡ್ಕೊಂಡು ಇದ್ರು ಅವ್ರು. ಅಲ್ಲಿ ಆ ಮರಳನ್ನ ಲೂಟಿ ಹೊಡೆದು ಅಲ್ಲೆಲ್ಲ ಇಡೀ ಹೊಸನಗರದವ್ರು ಓಡಿಸಿದ್ರು. ಇಲ್ಲಿ ಬಂದು ಈಗ ಬರೂರಲ್ಲಿ ಅಕ್ರಮವಾಗಿ ಕಲ್ಗೊ ಕಲ್ಗೊರೆ ಕಲ್ಕೊರೆ ಮಾಡಕ್ಕೆ ಹಿಡಿದು ಈಗ ಅವರೇ ಗಣಿ ಇಲಾಖೆಯವರಿಗೆ ಇಂಡೈರೆಕ್ಟಾಗಿ ಹೇಳೋದು, ಬೇರೆಯವ್ರ ಕಲ್ಕೊರೆ ಹಿಡಿಸೋದು, ಆಮೇಲೆ ನಮ್ಮ ಕಲ್ಲಿಗೆ ಡಿಮ್ಯಾಂಡ್ ಆಗಲಿ ಅಂತೇಳಿ ಮಾಡ್ಸೋಂಥ ಕೆಲಸ ಮಾಡ್ತಾಯಿದ್ದಾರೆ.
ಈ ಈ ಥರದವ. ಇನ್ನೊಬ್ಬ ಸರ್ಕಾರಿ ಲ್ಯಾಂಡ್ ಮಾರಾಟ ಮಾಡಿ ನಿಮಗೆಲ್ಲ ದಾಖಲೆ ಕೊಡುತ್ತೆ ಅಂತ ಹೇಳಿ ಫೋರ್ಜರಿ ಮಾಡಿ ಬಂದಂಥವ, ಯಾರೋ ಬೆಳೆದಂಥ ಅಡಿಕೆ ತೋಟ ಅಡಿಕೆ ಕೊಯ್ಸ್ತಂತ. ಈ ರೀತಿಯವರು ನನಗೆ ನನ್ನ ಜ ಜಾತಕ ಬರೀತಾರೆ ಅಂತ ನನ್ನ ಹಿಸ್ಟ್ರಿ ಹೇಳ್ತಾರೆ ಹೇಳ್ತಾರೆ ಅಂತ. ಹಾಗಾಗಿ ನನ್ನ ಹಿಸ್ಟ್ರಿ ಇಡೀ ತಾಲೂಕಿಗೆ ಗೊತ್ತಿದೆ. ನಾನು ಇಪ್ಪತ್ತು ವರ್ಷದಿಂದ ಮುನ್ನೂರ ಅರವತ್ತೈದು ದಿವಸನೂ ಜಮೀನಲ್ಲಿ ಕೃಷಿ ಮಾಡಿ ಬಂದಂಥ ಆದಾಯದಲ್ಲಿ ನಾನು ಇಪ್ಪತ್ತು ಪರ್ಸೆಂಟು ಇಪ್ಪತ್ತೈದು ಪರ್ಸೆಂಟ್ ನಾನು ಸಹಾಯ ಮಾಡ ಮಾಡ್ತಾಯಿದ್ದೀನಿ. ಇವತ್ತು ಮಾಡ್ತಾಯಿದ್ದೀನಿ, ಅವತ್ತಿಂದನೂ ಮಾಡ್ತಾಯಿದ್ದೀನಿ ಒಂದು. ಹಾಗಾಗಿ ನಾಟ ನೀ ನಾವು ನೀನು ನಿನ್ನ ಮನೆ ಕಟ್ಟಿದ್ದಾನೆ ಇದೇ ಈ ಹೇಳ್ದ ಹೋದಲ್ಲ ಎರಡು ಜನನು ನೀವು ಮನೆ ಕಟ್ಟಿದ್ರಲ್ಲ, ಎಷ್ಟು ಪರ್ಮನೆಂಟ್ ನಾಟ ಐತೆ ನಿಮ್ದು ನೋಡೋಣ, ತೆಗ್ದು ನೋಡೋಣ, ತೆಗೀರಿ ನೋಡೋಣ, ಹಾಗೆ ನೋಡೋಣ ಹಾಗೆ. ಇದೇ ನಿಮ್ಮ ನಾಯಕ ಹೇಳ್ತಿರಲ್ಲ, ಅಯ್ಯೋ ನಮ್ಮ ನಾಯಕ ಭಾಳ ಅಂತ. ಬೆಂಗಳೂರಿಗೆ ಹೋಗಿ ಏನು ವ್ಯವಹಾರ ಮಾಡಿ ಬಂದಿದ್ರು ಅಥವಾ ಯಾವ್ದು ಮಾಡಿದ್ರು ಗೊತ್ತಿಲ್ವಾ? ಏನೋ ಹೋಗಿ ಅಲ್ಲೆಲ್ಲ ಫ್ಯಾಕ್ಟ್ರಿ ಮಾಡ್ಕೆ ಹೋಗಿದ್ರಾ ನಿಮ್ಮ ನಾಯಕರು ಬೆಂಗಳೂರಲ್ಲಿ? ಯಾವ ಅಂಗಡಿ ಮುಂಚೆ ಸೇರ್ಕಿದ್ರು, ಯಾವ ಅಂಗಡಿಯಲ್ಲಿ ಯಾಕೆ ಹೊರಗೆ ಹಾಕಿದ್ರು, ಎಷ್ಟು ಅಕ್ರಮವಾಗಿ ಸರಾಯ ಮಾರಾಟ ಮಾಡಿ ಎಷ್ಟು ಸರಿ ಒಳಗೆ ಹೋಗಿ ಬಂದ್ರು ಗೊತ್ತಿಲ್ವಾ ನಮಗೆ? ನಿಮ್ಮ ಹಿಸ್ಟ್ರಿ ನಮ್ಗೆ ಹೇಳ್ಬೇಕಾ? ನಾವು ಪ್ರಾಮಾಣಿಕ ಕೃಷಿ ಕುಟುಂಬದಿಂದ ಬಂದಂಥವ್ರು, ಪ್ರಾಮಾಣಿಕವಾಗಿ ಕೃಷಿ ಇವತ್ತಿಗೂ ಕೃಷಿ ಮಾಡಿ ಬಂದಂಥ ಆದಾಯದಲ್ಲಿ ನೀವು ಇಪ್ಪತ್ತೈದು ಪರ್ಸೆಂಟ್ ದಾನ ಮಾಡ್ದಂಥವು. ನನ್ನ ಬಗ್ಗೆ ಇವರು ಜಾತಕ ಬರೀತಾರೆ ಯಾವ ನೀವು ಯಾರು ಇವರು ಇವರಿಗೆ ಹೇಳಿದ್ರು? ಇವ್ರು ನಿಮ್ಮ ಇದನ್ನ ಇಡೀ ತಾಲೂಕಿಗೆ ಗೊತ್ತು. ನೀವು ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಬದುಕಂತ ನಿಮ್ಮದು ಜಾತಕ ನಮ್ಮ ಹತ್ರ ಬೇಡ. ನಾವು ರಾಜಕೀಯವಾಗಿ ಹೇಳ್ತದ್ದು ರಾಜಕೀಯವಾಗಿ ಹೇಳ್ರಿ. ನಾವು ನಾ ಎಲ್ಲೋ ಒಂದು ಕಡೆ ಅಶಾಂತಿಗಳು ಸೃಷ್ಟಿ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಇದನ್ನ ಸಂಘ ಸಂಸ್ಥೆಗಳಿಗೂ ಹೇಳಿ ಒಂದು ಮಾಹಿತಿ ಕೊಟ್ಟಂಗೆ ಆಯಿತು, ತಮಗೂ ಹೇಳಿದಷ್ಟೇ. ಯಾವತ್ತು ದೇವ್ರಿಗೆ ಕೊಡ್ಬೇಕಾದ್ರೆ ಈಚೆ ಕಡೆ ಕೊಟ್ಟಿರೋದು ಆಚೆ ಕಡೆ ಗೊತ್ತಾಗಬಾರ್ದು ಅನ್ನೋ ಆ ಆ ರೀತಿಯಲ್ಲಿ ಸಹಾಯ ಮಾಡ್ರಿ ಅಂತ. ಬಿಟ್ಟಿ ದುಡ್ಡು ಅಂತ ನಾನು ಹೇಳಿದ್ದೇನು ಅಂದರೆ, ತಾವು ಮಾಡಿರೋದೇ ಅಕ್ರಮ ದುಡ್ಡು, ಅದ್ರ ಜೊತೆ ಮತ್ತೆ ಅದ್ರ ಜೊತೆ ಯಾಕೆ ಪ್ರಚಾರ ತಗೊಳ್ತೀರಿ, ಮತ್ತೆ ಇಲ್ಲಿ ಯಾಕೆ ತಾಲೂಕಲ್ಲಿ ಗೊಂದಲ ಸೃಷ್ಟಿ ಮಾಡ್ತೀರಿ ನೀವು? ಶಾಂತಿ ಇರೋಂಥ ಶಾಂತಿಯುತವಾಗಿರೋ ಅಂಥ ಸ ಇದರಲ್ಲಿ ನೀವು ಯಾಕೆ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದೀರಿ ಅಂತ ನಾವು ಹೇಳಿದ್ದು ತಮಗೆ. ಅದನ್ನು ಬಂದ್ಕೊಂಡು ಏ ನೀವು ಅದು ಹಂಗೆ ಮಾಡಿದ್ರಿ ಹಿಂಗೆ ಮಾಡಿದ್ರಿ ಅಂತ. ಈಗ ಇವ್ರು ಏನು ಮಾಡಿದ್ರಿ, ಇವ್ರ ಹಿನ್ನೆಲೆ ನಮಗೆ ಗೊತ್ತಿಲ್ವ ಹಂಗಾರೆ? ಇವ್ರ ನಾಯಕರ ಹಿನ್ನೆಲೆ ಹಂಗಾರೆ ಗೊತ್ತಿಲ್ಲ? ಇವ್ರ ನಾಯಕರು ಹೋಗಿ ಕೇಳಲಿ. ನಾನು ಯಾಕೆ ಕಾಂಗ್ರೆಸ್ ಬಿಟ್ಟೆ ಅನ್ನೋದಕ್ಕಾಗಿ ಇವ್ರ ನಾಯಕರನ್ನ ಕೇಳಲಿ. ಯಾಕಂದರೆ ಎಷ್ಟು ಮಂತನ ಎಷ್ಟು ಫ್ಯಾಮಿಲಿಗಳನ್ನ ಹಾಳು ಮಾಡಿದ್ದಾರೆ, ಅದಕ್ಕೋಸ್ಕರನೇ ಯಾಕಾಗಿ ನಾನು ನಿಮ್ಮನ್ನೊಂದು ಮಂಗಳೂರಲ್ಲಿ ಹೋಟ್ಲಾಗ ಕೂರಿಸಿ ಏನು ಬುದ್ಧಿ ಹೇಳಿದ್ದೆ ಅದನ್ನು ತಿದ್ಕೊಳ್ದೆ ಇರೋದಕ್ಕೋಸ್ಕರ ನಾನು ಯಾ ಪಾರ್ಟಿ ಬಿಟ್ಟದ್ದು ನಿಮ್ಮ ನಾಯಕತ್ವ ಒಪ್ಪಲ್ಲ ಅಂತೇಳಿ. ಆಯ್ತಾ? ಇದೇ ಈ ಥರ ಗೊಂದಲಗಳು ಸೃಷ್ಟಿ ಮಾಡಿ ಅಶಾಂತಿ ಸೃಷ್ಟಿ ಮಾಡಬಾರ್ದು ಅನ್ನೋ ಒಂದೇ ಕಾರಣಕ್ಕೋಸ್ಕರ. ತಮಗೂ ಗೊತ್ತಿದೆ, ನಾನು ಸಾಕಷ್ಟು ಸರಿ ಹೇಳಿದ್ದೆ ನಾನು ಇದರಲ್ಲಿ. ಇಂಥ ನಾಯಕರ ಜೊತೆಗೆಲ್ಲ ನಾವು ಕಾಗೋಡು ತಿಮ್ಮಪ್ಪನವ್ರ ಜೊತೆ ಬಂದಂಥವ್ರು ಒಳ್ಳೆ ನಾಯಕತ್ವವನ್ನು ಒಪ್ಪಿ ಇರೋ ಅಂಥವ್ರು. ಇದರಲ್ಲಿ ಈಗ ತಾಲೂಕಲ್ಲಿ ಶಾಂತಿಯಿಂದ ಇರಬೇಕು ಅನ್ನೋದು. ಹಾಗಾಗಿ ಇದನ್ನ ಗಣಪತಿ ಹಬ್ಬದ ಹೇಳಿದ್ರೆ ನಾ ಹಿನ್ನೆಲೆ ಹೇಳಕ್ಕೆ ಬರ್ತೀರಾ? ನಿಮ್ಮ ನಾಯಕರ ಹಿನ್ನೆಲೆ ಫಸ್ಟ್ ತಿಳ್ಕೊಳ್ಳಿ. ಆಮೇಲೆ ಹಾಲಪ್ಪನವ್ರ ಬಗ್ಗೆ ಮಾತಾಡಿದ್ದಾರೆ.
ಏನಂತ ಏ ನೂರು ನೂರು ಮೀಟ್ರ್ ಅಂತೇಳಿ. ಹಾಲಪ್ಪನವರು ಎರಡು ವರ್ಷ ಕೊರೋನಾ ಬಂತು, ಮೂರು ವರ್ಷದಲ್ಲಿ ಮಾಡಿರೋದು ನಿಮ್ಮ ನಾಯಕರಿಗೆ ಮೂವತ್ತು ವರ್ಷ ಅಧಿಕಾರ ಕೊಟ್ಟರು ಮಾಡೋಕ್ಕಾಗಲ್ಲ. ಅದು ತಿಳ್ಕೊಳ್ರಿ ಫಸ್ಟು. ಹಾಲಪ್ಪನವ್ರ ಬಗ್ಗೆ ಮಾತಾಡೋಕೆ ನಿಮಗೇನು ನೈತಿಕತೆ ಇದೆ? ಇದೇ ಮಾತಾಡದಂಥವ ಮರಳಿನ ದಂಧೆಗೋಸ್ಕರ ಅಯ್ಯೋ ಮಾಡಂತ ಹಾಲಪ್ಪನವ್ರ ಖಾಲಿ ಬಿದ್ದು ಓಟ್ನ ಇಲ್ಲಿದ್ದರು ಹೋಗಿ ಬಿ ಜೆ ಪಿ ಅವತ್ತು ಹಾಕಿಲ್ವ ಕಾಂಗ್ರೆಸ್ಸಲ್ಲಿದ್ದು? ಯಾತಕ್ಕೆ ಅಂತ ಕೇಳಿದ್ರೆ ಅಯ್ಯೋ ನನ್ನ ಮರಳು ದಂಧೆ ಹಾಳಾಗುತ್ತೆ ಅಂತೇಳಿ ಖಾಲಿ ಬಿದ್ದು ನಿಮಗೆ ಹುದ್ದೆ ಬೆಂಬಲಿಗರು ಸ್ವಾರ್ಥಕ್ಕೋಸ್ಕರ ಆ ಕಡೆ ಈ ಕಡೆ ಮಾಡ್ತಾರೆ ಅಂತ ಮಾಡಿದ್ರ. ನಾವು ಏನಿದ್ರು ಪ್ರಾಮಾಣಿಕವಾಗಿ ದುಡಿಮೆ ಮಾಡಿ ಪ್ರಾಮಾಣಿಕವಾಗಿ ಸಹಾಯ ಮಾಡ್ದಂತಾರೆ ಅದರಲ್ಲಿ ಬಂದಂಥದ್ದು ಇರನ್ನ ಸತ್ಯ ಹೇಳ್ತೀವಿ ಅಷ್ಟೇ. ಈಗಲೂ ಹೇಳ್ತೀನಿ, ನೀವು ಗಣಪತಿ ದುಡ್ಡು ಕೊಟ್ಟಿದ್ದೀರಿ, ನಾನು ಕೊಟ್ಟಿದ್ದೀನಿ ಸಾಕಷ್ಟು. ಯಾವ ದೇವಸ್ಥಾನಕ್ಕೆ ಹೇಳ್ತೀರಿ ಹೇಳ್ರಿ, ನಾನು ಹೇಳ್ತೀನಿ ನಿಮ್ದು ಇದು ಅಕ್ರಮದೇ ದುಡ್ಡು ಅಂತ, ನೀವು ಎಲ್ಲಿ ಮಾಡಿದ್ರಿ ಅಂತ ನಾನು ಹೇಳ್ತಾ ಇದ್ದೀನಿ. ನಾನು ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತು ವರ್ಷದಿಂದ ಕೊಟ್ಟಿರೋದು ಪ್ರಾಮಾಣಿಕವಾಗಿ ಜಮೀನಲ್ಲಿ ಕೃಷಿ ಮಾಡಿ ಬಂದಂಥ ದುಡ್ಡಲ್ಲೇ ನಾನು ಕೊಟ್ಟಿದ್ದೀನಿ ಅಂತ ನಾನು ಪ್ರಮಾಣ ಮಾಡ್ತೀನಿ. ನೀವು ಬಂದು ಪ್ರಮಾಣ ಮಾಡಿ. ನೀವು ಹೇಳಿದವರು ಎರಡು ಜನ ಮೂರ್ಖರು, ನಿಮ್ಮ ನಾಯಕರು ಸೇರಿ ಬಂದು ಯಾವ ದೇವಸ್ಥಾನದಾಗ ಧರ್ಮಸ್ಥಳಕ್ಕೆ ಬರ್ತಿರೋ, ಕೊಲ್ಲೂರಿಗೆ ಬರ್ತಿರೋ, ಸಿಗಂದೂರಿಗೆ ಬರ್ತಿರೋ, ಅಥವಾ ಗಣಪತಿ ದೇವಸ್ಥಾನಕ್ಕೆ ಸಾಗರಕ್ಕೆ ಬರ್ತಿರೋ, ಬರ್ರಿ ನೋಡೋಣ ನೋಡೋಣ, ನಾನು ಪ್ರಮಾಣ ಮಾಡ್ತೀನಿ. ನಂದು ಇಲ್ಲೇವರೆಗೂ ಕೊಡೋದು ಸಹ ಕೊಟ್ಟಿರೋ ಸಮೇತ ನಂದು ಹಂಡ್ರೆಡ್ ಪರ್ಸೆಂಟು ಪ್ರಾಮಾಣಿಕವಾಗಿ ದುಡ್ದಿರೋದೇ ದುಡ್ಡು ಅಂತ. ನೀವು ಹಂಗೆ ಪ್ರಮಾಣ ಮಾಡಿ ನೋಡೋಣ ಬಂದು, ಇಲ್ಲ ನಾನು ಪ್ರಾಮಾಣಿಕವಾಗಿ ಯಾವುದೋ ಒಂದು ಫ್ಯಾಕ್ಟ್ರಿ ದುಡಿತಾ ಇದ್ದೀನಿ, ಹಗಲು ರಾತ್ರಿ ಹೋಗಿ ಶ್ರಮ ಪಡ್ತಾ ಇದ್ದೀನಿ, ಅಥವಾ ಎಲ್ಲ ಜಮೀನಲ್ಲಿ ಕೃಷಿ ಮಾಡಿದ ತಂತಿರೋ ದುಡ್ಡು ನಾನು ಕೊಡ್ತಾ ಇದ್ದೀನಿ ಅಂತ ನೋಡೋಣ. ನಿಮ್ಮ ಇದಕ್ಕೆ ಅಕ್ರಮಕ್ಕೆ ಬೇರೆಯವ್ರ ಮೇಲೆ ಆರೋಪ ಮಾಡ್ತೀರಾ, ಹಾಲಪ್ಪನವ್ರ ಮೇಲೆ ಅಥವಾ ಬೇರೆ ಯಾರು ಆರೋಪ ಮಾಡಿದ ಕೂಡಲೇ. ಹಾಗಾಗಿ ಇಂಥವೆಲ್ಲ ಬೂಟಾಟಿಕೆ ನಮ್ಮ ಹತ್ರ ಬಿಟ್ಬಿಡ್ರಿ. ನಿಮ್ಮಂಥವ್ರು ಭಾಳ ಜನ ನೋಡಿದ್ದೀನಿ, ನಿಮ್ಮಂಥ ಬೂಟಾಟಿಕೆಗಳನ್ನ ಈ ಥರ ಹೇಳ್ದಂಥವ್ರನ್ನ. ಹಾಗಾಗಿ ಏನಿದ್ರು ನಾವು ಒಳ್ಳೆಯ ನಾಯಕತ್ವಕ್ಕೆ ಅಭಿವೃದ್ಧಿ ಚಿಂತೆ ಇದ್ದಂಥವರಿಗೆ ನಾ ಶಾಂತಿಯಿಂದ ಯಾರು ಕಾಪಾಡ್ತಾರೆ ಈ ತಾಲೂಕನ್ನ ಅಂಥ ನಾಯಕತ್ವನೇ ನಾವು ಒಪ್ಪೋದು, ಅಂಥವರಿಗೆ ನಾವು ಬೆಲೆ ಕೊಡೋದು. ಯಾರೋ ಪ್ರಚಾರಕ್ಕೋಸ್ಕರ ಅಕ್ರಮಕ್ಕೋಸ್ಕರ ಅಂತ ಹೇಳಿ ಅವ್ರ ವಿರುದ್ಧ ಮಾತಾಡಬಾರ್ದು ಅಂತ ಹೇಳಿ ನಮಗೆ ವಾ ಇದನ್ನು, ಯಾಕಂದರೆ ಮೊನ್ನೆ ಹೇಳಿರೋದು ನೋಡಿದ್ರೆ ಅವರು ನಮ್ಮ ನಾಯಕರ ವಿರುದ್ಧ ಯಾರೂ ಮಾತಾಡಬಾರ್ದು, ಪ್ರಥಮ ಪ್ರಥಮ ಪ್ರಜೆ ಅಂತ ಪ್ರಥಮ ಪ್ರಜೆ ಅಂತ ಹೇಳಿ ಗೌರವ ಕೊಡ್ಬೇಕಾದ್ರೆ ಆ ನಾಯಕ ಹಂಗಿರ್ಬೇಕು. ಆ ನಾಯಕ ಹಂಗಿದ್ದಾಗ ಮಾತ್ರ ಆ ಗೌರವ ಸಿಗ್ತೈತಿ. ನೀವು ನಿಮ್ಮ ನಾ ನಿಮಗೇನೋ ನಿಮ್ಮ ಸ್ವಾರ್ಥಕ್ಕೆ ನಾಯಕ ಅಂತ ನೀವು ಒಪ್ಪಿದ ಕೂಡಲೇ ಇಡೀ ತಾಲೂಕು ಒಪ್ಕೋಬೇಕು ಅಂತ ಯಾರು ಆಗಲ್ಲ. ಹಾಗಾಗಿ ಇಂಥವನ್ನೆಲ್ಲ ಬೂಟಾಟಿಕೆ ಬಿಟ್ಟು ಜನರ ಮಧ್ಯೆ ಇದ್ದು ಜನರಿಗೆ ಸರ್ವಿಸ್ ಕೊಟ್ಟು ಅಭಿವೃದ್ಧಿ ಮಾಡಿ ಜನ ಹೇಳಿ, ನೀವು ಹೇಳೋದಲ್ಲ ಬಂದು ಪ್ರೆಸ್ ಮೀಟ್ ಮಾಡಿ ಅಭಿವೃದ್ಧಿ ಮಾಡಿದ್ದಾರೆ ಅಂತೇಳಿ. ಹಾಗಾಗಿ ನಮ್ಮ ಬಗ್ಗೆ ಹೇಳೋದು ಬಿಟ್ಟು ಫಸ್ಟ್ ಅಕ್ಕ ನಿಮ್ಮ ಜೀವನದ ಬಗ್ಗೆ ನೀವು ಯೋಚನೆ ಮಾಡಿರಿ. ಇನ್ನೊಂದು ಕಡೆ ಹೇಳಿದ್ದಾರೆ ಡಿ ಸಿ ಸಿ ಬ್ಯಾಂಕಿಂದು ಅಂತ. ನಿಮ್ಮ ಯೋಗ್ಯತೆಗೆ ಇಪ್ಪತ್ತಾರು ಜನ ಕರ್ಕೊಂಡೋಗಿ ಹೆದರಿಸಿ ಗುರ್ತ ಮಾಡಿ ಹಾಕ್ರಿ ಅಂತ ಹೇಳಿದ್ರು ನೀವು ಒಂದು ಓಟ ಗೆದ್ದಿದ್ದೀರಿ. ನಾನು ಏನು ಇಲ್ಲದೆ ಮನವಿ ಮಾಡಿದ್ದಕ್ಕಾಗಿ ನನಗೆ ಹದಿನಾಲ್ಕು ಓಟ್ ಹಾಕ್ಯಾರೆ. ನಿಮಗೇನೋ ಮಾನ ಮರ್ಯಾದೆ ಇದೆಯಾ? ನನ್ನಂಥವ್ನಾದರೆ ನಾನು ಖಂಡಿತ ಅದ್ರಲ್ಲಿ ಒಂದು ದಿವಸನೂ ಆ ಹುದ್ದೆಯಲ್ಲಿ ಇರ್ತಿರಲಿಲ್ಲ, ನಾನು ರಾಜೀನಾಮೆ ಕೊಟ್ಬಿಟ್ಟಿದ್ದೆ. ಯಾಕಂದರೆ ಅಧಿಕಾರ ಹಿಡ್ಕೊಂಡು ದುಡ್ಡು ಕೊಟ್ಟು ಅವ್ರಿಗೆ ಮೂರು ದಿವಸ ರೆಸಾರ್ಟಲ್ಲಿ ಹಿಡ್ಕೊಂಡು ಹೋಗಿ ಹದಿನೈದು ಓಟ್ ತಗೊಂಡಿರಿ ಅಂದರೆ ನಾನು ದುಡ್ಡು ಕೊಟ್ಟು ಓಟ್ ಹಾಕ್ತೀನಿ ಅಂತ. ನಿಮಗೆ ಹೇಳೋಕಾರು ಹಾಗಿದ್ರೆ ನಾ ಮಾನ ಮರ್ಯಾದೆ ಇಲ್ಲನೋ ಅಂತ. ಆ ಅಧಿಕಾರ ಹಿಡ್ಕೊಂಡು ಅಕ್ರಮ ದುಡ್ಡು ಕೊಟ್ಟು ಎಲ್ಲ ಮಾಡಿ ಅಲ್ಲ, ನಮ್ಮ ಹತ್ರ ಎಲ್ಲಿಂದ ಬರುತ್ತೆ ಹಂಗಾರೆ? ಹಾಗಾಗಿ ಎಲ್ಲೋ ಒಂದು ಕಡೆ ಇವರಿಗೆ ಹತಾಶರಾಗಿರೆ. ಸಾಗರ ತಾಲೂಕಲ್ಲಿ ಅದಿ ಒಂದು ಬರೀ ಕೇವಲ ಒಂದೂವರೆ ವರ್ಷದಲ್ಲಿ ಅವರು ಜನರಿಂದ ದೂರ ಆಗ್ತಾ ಇದ್ದಾರೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಟೀ ಶರ್ಟ್ ಕೊಟ್ಟು ಅದು ದೇವ್ರ ಎದುರಿಗೆ ಒಂದು ಗಣಪತಿ ದೇವರನ್ನ ಮುಂದ್ಗಡೆ ಹಾಕಿದಿ ಅಥವಾ ಮುಂದ್ಗಡೆ ಹಾಕ್ಯಾರ ಅಥವಾ ದೇವ್ರನ್ನ ಹಿಂದೆ ಹಾಕ್ಯಾರ ಗೊತ್ತಿಲ್ಲ. ಇವ್ರೇನು ಗಣಪತಿ ಅಣ್ಣ ತಮ್ಮನ ಇವ್ರ ನಾಯಕರು ಫೋಟೋ ಹಾಕಿ ಕೊಡೋಕೆ ಅಷ್ಟು ದೊಡ್ಡವ್ರ ಹಂಗೆ ಹಂಗಾರೆ? ಆ ಒಂದು ಗಣಪತಿ ದೇವ್ರ ಜೊತೆಗೆ ನಾವು ಫೋಟೋ ಹಾಕಿ ಕೊಡ್ಬೇಕು ಬಿಡ್ಬೇಕು ಅನ್ನೋ ಒಂದು ಪ್ರಜ್ಞೆ ಇಲ್ಲ ಅಂದರೆ ಹಂಗಾರೆ ಏನು ಹೇಳ್ಬೇಕು ಹಂಗಾರೆ? ಅವ್ರ ಪರವಾಗಿ ಇವ್ರು ಬಂದು ಇದು ಮಾಡೋದು. ಹಾಗಾಗಿ ಇಂಥ ಮೂರ್ಖರಿಗೆ ನಾವು ಇನ್ನೇನು ಹೇಳೋಕ್ಕಾಗತ್ತೆ? ಹಾಗಾಗಿ ಈ ಥರದ ಅಶಾಂತಿ ಸೃಷ್ಟಿ ಮಾಡೋ ಅಂಥವ್ರನ್ನ, ಗಲಭೆ ಹಚ್ಚ ಅಂಥವ್ರನ್ನ ಇದನ್ನ ಬಿಡ್ರಿ. ನೀವು ಅಭಿವೃದ್ಧಿ ಮಾಡಿ ಎಲ್ಲರನ್ನ ವಿಶ್ವಾಸ ಗಳಿಸಿ ನಾಯಕತ್ವ ಬೆಳೆಸ್ರಿ, ನಾವು ಒಪ್ತೀನಿ. ನಮ್ಮ ಮತ್ತೊಬ್ಬರು ಎ ಪಿ ಎಮ್ ಸಿ ಮಾಜಿ ಅಧ್ಯಕ್ಷರು ಹೇಳಿದರು, ಏ ಇಲ್ಲ ಗೋಪಾಲಕೃಷ್ಣ ಅವ್ರು ಕೊಟ್ಟ ಭಿಕ್ಷೆ ಅಂತ. ಗೋಪಾಲಕೃಷ್ಣ ಅವರು ಎರಡು ಸಾವಿರದ ನಾಲ್ಕರಲ್ಲಿ ಬಿ ಜೆ ಪಿಯವರು ಬಂಗಾರಪ್ಪನವ್ರು ಕೊಟ್ಟ ಭಿಕ್ಷೆ. ನಂದು ಹಾಗೆಲ್ಲ, ನಾನು ಅಷ್ಟರೊಳಗನೆ ಸಾರ್ವಜನಿಕ ಜೀವನದಲ್ಲಿ ನಾನು ಬಂದು ಲೀಡ್ರು ಅಂತ ನಾನು ಆಗಿದ್ದೆ, ಆಯಿತಾ. ಇದೇ ತಾಲೂಕು ಪಂಚಾಯತಿ ಕೊಡ್ಬೇಕಾದ್ರೆ ನಾನು ರಾಜಕಾರಣಕ್ಕೆ ಬರಲ್ಲ ಅಂದಾಗ ಮಧು ಬಂಗಾರಪ್ಪನವ್ರು ನಮ್ಮ ಮನೆ ಮನೆಗೆ ಬಂದು ನಿಲ್ಲಲೇಬೇಕು, ಇಲ್ಲಾಂದರೆ ಜಡ್ ಪಿಗೆ ಇದೇ ಬೀರಪ್ಪನವ್ರು ಇದ್ದರು ಜಡ್ ಪಿ ಕ್ಯಾಂಡಿಡೇಟು. ಅವತ್ತವ್ರು ನಾನು ಇವರು ಟಿ ಪಿ ನಿಲ್ಲಲ್ಲ ಅಂದರೆ ನಾವು ನಿಲ್ಲಲ್ಲ ಅಂತ ಇದ್ದರು. ಆ ಕಾರಣಕ್ಕೋಸ್ಕರ ಮಧು ಬಂಗಾರಪ್ಪನವರು ಒತ್ತಡ ಹಾಕಿ ಮನೆಗೆ ಬಂದು ಹೇಳಿದಕ್ಕೋಸ್ಕರ ನಾನು ಅಪ್ಲಿಕೇಶನ್ ಹಾಕಿದ್ದು. ಹಾಗಾದರೆ ಮತ್ತೆ ಅವಾಗ ಹಾಕಿ ನಾನು ಗೆದ್ದಂಥವು. ಇವ್ರ ನಾಯಕತ್ವ ಗೆಲ್ಲದೇ ಇದ್ರೆ ಮತ್ತೆ ಹಂಗಾರೆ ಜೆಡ್ ಪಿ ಅಷ್ಟು ಟಿ ಪಿ ಗೆಲ್ಬೇಕಾಯ್ತಲ್ಲ, ಹದಿನಾಲ್ಕು ಜನ ಅವತ್ತಿದ್ರಲ್ಲ ಗೆಲ್ಬೇಕಾಯ್ತಲ್ಲ. ನಾವು ಮೂರು ಜನ ಸಮಾಜವಾದಿ ಪಕ್ಷದಲ್ಲಿ ಗೆದ್ದರು, ನಮ್ಮ ನಮ್ಮ ನಾಯಕತ್ವದ ಮೇಲೆ ನಾವು ಗೆದ್ದಂತ. ಎರಡು ಸಾವಿರದ ಹನ್ನೊಂದರಲ್ಲಿ ಕಾಗೋಡು ತಿಮ್ಮಪ್ಪನವ್ರ ನಾಯಕತ್ವ, ಇವರು ಬ್ಲ್ಯಾಕ್ ಮೇಲ್ ಮಾಡೋಕೆ ಹೋಗಿ ಅನರ್ಹರಾಗಿದ್ದರು. ಅನಿರೀಕ್ಷಿತ ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಸಪೋರ್ಟ್ ಕೊಟ್ಟರು, ಯಾರು ಏನು ಕೇಳಿಕೊಟ್ಟಿದ್ದಲ್ಲ. ಅವತ್ತು ನಮ್ಮ ನಾಯಕತ್ವ ಕಾಗೋಡು ತಿಮ್ಮಪ್ಪನವ್ರು ಇದ್ದರು, ಕಾಂಗ್ರೆಸ್ ಪಾರ್ಟಿ ಇತ್ತು, ನಾ ಗೆದ್ದೆ ಗೆದ್ದೆ ಅಷ್ಟೇ. ಮೊನ್ನೆ ಅದ್ರ ವಿರುದ್ಧ ಬಿ ಜೆ ಪಿಯಲ್ಲಿ ನಾವು ಇಲ್ಲಿ ಗೆಲ್ಸಿ, ಅವತ್ತು ಇವರಿದ್ದರು, ನಾವು ಗೆದ್ದು ಗೆಲ್ಸಿಲ್ವ. ಹೀಗೆ ನಮ್ಮ ಹೋದಂಥ ಪಕ್ಷದಲ್ಲಿ ನಾವು ಪ್ರಾಮಾಣಿಕತೆಯಿಂದ ಇದ್ದು ಸಂಘಟನೆ ಮಾಡೋದು ನಮ್ಮ ಕರ್ತವ್ಯ, ನಮ್ಮ ಧರ್ಮ. ಆಮೇಲೆ ಒಳ್ಳೆಯ ಒಬ್ಬ ನಾಯಕತ್ವದ ಬಗ್ಗೆ ನಮಗೆ ಗೌರವ ಕೊಡೋದು ನಮ್ಮ ನಮಗೆ ಗೊತ್ತಿದೆ, ತಿಳುವಳಿಕೆ ಇದೆ. ಇವರಂಥರ ಹತ್ರ ಇಂಥರ ಹತ್ರ ಹೇಳಿ ಸ್ವಾರ್ಥಕ್ಕೋಸ್ಕರ ಇವರು ಲಾಭ ಮಾಡ್ಕಿನ ಅಂತಾರೆ ಹೇಳಿ ನಾವು ಕಲಿಬೇಕಾಗಿಲ್ಲ. ಇವ್ರ ನಾಯಕರ ಹತ್ರ ಹೇಳಿ ಕಲಿಬೇಕು. ನೀವು ಇವ್ರ ನಾಯಕರಿಗಿಂತಲೂ ನನಗೆ ಸಮಾಜದಲ್ಲಿ ಹೆಂಗಿರ್ಬೇಕು ಅಂತ ನಂಗೆ ಗೊತ್ತಿದೆ. ಜನ ನನಗೆ ನನ್ನ ಬೆಳೆಸಿದ್ದಾರೆ. ಇವರು ಎರಡು ಮೂರು ಸರಿ ಗೆದ್ದರು ಸಮೇತನೂ ಯಾವ್ಯಾವುದೋ ಅಲೆ ಒಳಗೆ ಗೆದ್ದಿದ್ದಾರೆ. ನಮ್ದು ಹಂಗಲ್ಲ, ನನ್ನ ವಿರುದ್ಧ ಏಳೇಳು ಜನ ನಿಂತಿದ್ರು ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ. ಅವತ್ತಿನ ಕಾಲದಾಗ ನನ್ನ ಲೀಡರ್ಶಿಪ್ ಜನ ಓಟ್ ಹಾಕಿದ್ದಾರೆ. ಹಾಗಾಗಿ ಇಂಥವನ್ನೆಲ್ಲ ಬಿಟ್ಟು ಒಂದಿಷ್ಟು ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಿರಿ. ಆಮೇಲೆ ಜಿಲ್ಲಾ ಪಂಚಾಯತಿ ಕಾಮಗಾರಿ ಅಂತ ನೀನೇನಾರು ನಿಜವಾಗ್ಲೂ ರಾಜಕಾರಣದಲ್ಲಿ ಇದ್ದರೆ ನಾನು ಬಿಡ್ತೀನಿ, ಎಲ್ಲಿ ಹೇಳ್ತೀವಿ ಹೇಳು. ನಾನು ಜಿಲ್ಲಾ ಪಂಚಾಯತಿ ನಾನು ಒಂದು ಕಾಮಗಾರಿನ ನಾನು ಮಾಡಿದ್ದೀನಿ ಅಂತ ಹೇಳಿದರೆ, ಅಥವಾ ಇಲ್ಲ ಅಕ್ರಮಕ್ಕೆ ಯಾರೋ ಮಾಡಿದ್ದಾರೆ ನಮ್ಮ ಕಡೆ ಒಂದಿಷ್ಟು ಬಿಲ್ ಬರ್ಕೊಡ್ರಿ ಅಂತೇಳಿ ಯಾವ ದೇವಸ್ಥಾನದಲ್ಲಿ ಬಂದು ಹೇಳ್ತೀರಿ, ಪ್ರಮಾಣ ಮಾಡೋಕ್ಕೆ ನಾನು ತಯಾರಿದ್ದೀನಿ. ನಮ್ದೇನಿದ್ರು ಅಭಿವೃದ್ಧಿ ಗುಣಮಟ್ಟ ಕಾಪಾಡಬೇಕು. ಆ ರೀತಿಯಲ್ಲಿ ನಾವು ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀನಿ ಬಿಟ್ಟರೆ ನಿಮ್ಮ ಥರ ಕಾಮಗಾರಿ ಏನಾರು ಆಗಲಿ ನಮಗೆ ಬೇಕು ಸ್ವಾರ್ಥಕ್ಕೆ ಅಂತ ಮನೋಭಾವನೆ ಅಲ್ಲ. ಅದು ಇಡೀ ಕ್ಷೇತ್ರದ ಜನರಿಗೆ ಗೊತ್ತಿದೆ, ನೀನು ಹೇಳಿ ಏನು ಅಲ್ಲ. ಹಾಗಾಗಿ ಈ ನಿಟ್ಟಿನಲ್ಲಿ ಇದೇ ಇನ್ನೊಂದು ಸರಿ ಏನಾದ್ರು ಸುಮ್ಮ ಸುಮ್ಮನೆ ಆರೋಪಗಳು ಹೇಳಿದರೆ ಮಾನನಷ್ಟ ಮೊಕದ್ದಮೆ ಹಾಕ್ಬೇಕಾಗುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಕೋಟಿ ರೂಪಾಯಿ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಈ ಮೂಲಕ ನಾನು ಹೇಳ್ತೀನಿ ಇದಕ್ಕೆ. ಯಾಕಂದರೆ ನಾರ್ಗೋಡಿಂದ ಏನೋ ಹೇಳಿದ್ದಾರೆ, ನಾರ್ಗೋಡಿಂದ ಹೇಳೋಕ್ಕೆ ಅಲ್ಲೇ ಪಕ್ಕದಲ್ಲಿ ಕೂತಿದ್ರಲ್ಲ, ನಿಮ್ಮ ಪಕ್ಕದಲ್ಲೇ ಕೂತಿದ್ರು ಒಬ್ಬರು, ಅದು ಯಾರ ಜಮೀನು ಅಂತ ಕೇಳ್ಕೊಳ್ಳಿ, ಅಲ್ಲೇ ಇದ್ದಾರೆ ಯಾರ ಜಮೀನು ಅಂತೇಳಿ. ಇನ್ನು ಯೋಗ್ಯತೆಗೆ ಒಬ್ಬನ ಎಲ್ ಎಲ್ ಬಿ ಮಾಡಿದವ ಮತ್ತೊಬ್ಬನು ಏನೋ ಬೆಂಗಳೂರಲ್ಲಿ ಏನೋ ಭಾಳ ನಾವು ಬಿಸ್ನೆಸ್ ಮಾಡಿ ಬನ್ನಿ, ನಿಮ್ಮ ಯೋಗ್ಯತೆಗೆ ಹಂಗಿರ ತಿಳ್ಕೊಳಕ್ಕಾಗಲ್ಲ ಅದನ್ನೆಲ್ಲ ದಾಖಲೆನ. ನಾನು ಪ್ರತಿ ವರ್ಷ ಮೂವತ್ತು ನಲವತ್ತು ಎಕರೆ ಶುಂಠಿ ಹಾಕವ, ಜಮೀನು ಖರೀದಿ ಮಾಡಿದ್ರೆ ದಾಖಲೆ ಸರಿ ಇದ್ರೆ ದುಡ್ಡು ಕೊಟ್ಟು ಖರೀದಿ ಮಾಡವ, ದಾಖಲೆ ಸರಿ ಇದ್ರೆ ಖರೀದಿ ಮಾಡ್ತೀನಿ, ಇಲ್ಲಾಂದರೆ ಬಿಟ್ಟು ಬರ್ತೀನಿ ನಾನು, ಬೇಡ ಅಂತೇಳಿ. ನಾನು ದುಡ್ಡು ಕೊಟ್ಟು ತಗೊಳವ, ಬಂಡವಾಳ ಹಾಕಿ ನಾನು ಶುಂಠಿ ಬೆಳೆಯವ, ನಾನು ಯಾಕೆ ಸರಿ ಇಲ್ಲ ಅಂದಮೇಲೆ ತಗೊಳ್ಳೋಣ, ಆಯಿತಾ? ಹಾಗಾಗಿ ನಿಮ್ಮಂಗೆ ಈ ಕೋಟೆ ಕಪ್ಪದಲ್ಲಿ ಜಮೀನು ಹೊಡೆದಿರಲ್ಲ ರೈತಂದು, ಪಾಪ ಐವತ್ತು ವರ್ಷದ ರೈತ ಮಾಡ್ಕೊಂಬಂದನ್ನ ಬಲಾತ್ಕಾರವಾಗಿ ಅಧಿಕಾರ ಸಿಕ್ತು ಅಂತೇಳಿ ಹೋಗಿ ಅಡಿಕೆ ತೋಟ ಮಾಡ್ತಾ ಇದ್ರಲ್ಲ, ಅದು ಯಾರಪ್ಪಂದು ಜಮೀನು ಅದು? ನಿಮ್ಮಂಗೆ ಯಾರೋ ಬ್ಲ್ಯಾಕ್ ಮೇಲ್ ಮಾಡಿ ಬದುಕ್ತಾರೆ ಅಂತ ಮಾಡಿದ್ರೆ ಇಲ್ಲಿ ಸಾಗರ ತಾಲೂಕಲ್ಲಿ ಅಧಿಕಾರ ಸಿಕ್ಕ ಕೂಡಲೇ ಅಧಿಕಾರಿಗಳಿಗೆ ಒಂದು ಕಡೆ ಬ್ಲ್ಯಾಕ್ ಮೇಲು, ಜನರಿಗೆ ಒಂದು ಕಡೆ ಬ್ಲ್ಯಾಕ್ ಮೇಲು, ಇಂಥವನ್ನೆಲ್ಲ ಏನು ಯಾರು ಜನರಿಗೆ ಗೊತ್ತಿಲ್ಲ ಅಂತ ಮಾಡಿದ್ರೂ. ಕಲ್ಕೋರೆನ ಇಂಡೈರೆಕ್ಟಾಗಿ ಎಲ್ಲ ಗಣಿ ಇಲಾಖೆಗೆ ಹೇಳಿ ಹಿಡಿಸ್ತಾ ಇರೋದು ಯಾರು? ಈ ತಾಲೂಕಿಗೆ ಏನು ಗೊತ್ತಿಲ್ವಾ? ನಿಮ್ಮ ಕಲ್ಕೋ ಗಣಿ ಕಲ್ಕೋರೆ ಕೊಟ್ಟಿದ್ದೀರಲ್ಲ, ರಾಯಲ್ಟಿ ಇದೆಯಾ ಅದರಲ್ಲಿ? ಈ ಮೊನ್ನೆ ಏನೋ ಯಾವುದೋ ಒಂದು ಮೀಡಿಯಾದಲ್ಲಿ ನೋಡಿದೆ, ಯಾರಿಗೆ ಏನು ಬೇಳೂರು ಅಶೋಕ್ಗೆ ಯಾರಿಗ ಹುಟ್ಟ ಲೋಪ ನನ್ನ ಮಗ, ನಿಮ್ಮ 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 ಯೋಗ್ಯತೆ ಗೊತ್ತಾಗಲ್ವಾ ಹೆಂಗಿದೆ ಅಂತೇಳಿ? ನಿಮ್ಮ ನಿಮ್ಮ ಪಾರ್ಟಿದು ಅದು ಬೇರೆ ಪ್ರಶ್ನೆ, ಆದರೆ ನಿಮ್ಮ ಒಂದು ಚರಿತ್ರೆ ಗೊತ್ತಾಗುತ್ತೆ. ನಿಮ್ಮ ಲಾಭಕ್ಕೋಸ್ಕರ ಮ ಅಪ್ಪ ಮಕ್ಕಳನ್ನೇ ಬೇರೆ ಮಾಡೋ ಅಂಥ ಸಂಸ್ಕೃತಿ ನೀವು ಬ ಹೋಗಿದ್ದೀರಿ ಅಂದರೆ ಡಿವೈಡ್ ಮಾಡೋಕ್ಕೆ ನೀವು ಲಾಭಕ್ಕೋಸ್ಕರ ಏನು ಮಾಡಲ್ಲ. ಹಾಗಾಗಿ ಅವತ್ತು ತಾಲೂಕು ಪಂಚಾಯತಲ್ಲಿ ನಿಮ್ಮ ಲಾಭಕ್ಕೋಸ್ಕರ ಅಲ್ಲಿದ್ದರೂ ಓಟ್ ಹಾಕಿಲ್ಲ. ಹಾಗಾಗಿ ನಿಮ್ಮ ಸ್ವಾರ್ಥನ ಇಡೀ ತಾಲೂಕಿಗೆ ಗೊತ್ತಿದೆ. ಇನ್ನೊಂದು ದಿವಸ ನಮ್ಮನ್ನ ದಾಖಲೆ ಇಲ್ಲದೆ ಹೇಳಿದರೆ ನಿಮ್ಮ ಮೇಲೆ ಯಾರು ಹೇಳಿದ್ರು ಸಮೇತ ಒಂದೊಂದು ಕೋಟಿ ರೂಪಾಯಿ ನಾನು ಮಾನನಷ್ಟ ಮೊಕದ್ದಮೆ ಹೂಡ್ಬೇಕಾಗತ್ತೆ. ಎಚ್ಚರಿಕೆ ಈ ಮೂಲಕ ನಾನು ಅವರಿಗೆ ಎಚ್ಚರಿಕೆ ಕೊಡ್ತೀನಿ. ಇದಕ್ಕೆ ಈ ಸವಾಲಿಗೆ ನಾನು ಬದ್ಧ. ಅವ್ರು ಯಾವ ದೇವಸ್ಥಾನಕ್ಕೆ ಹೇಳಿ ಎಲ್ಲಿ ಬರೋಕ್ಕೆ ಹೇಳಿದ್ರು ಅದಕ್ಕೆ ನಾನು ಬದ್ಧವಾಗಿದ್ದೀನಿ. ಅವ್ರು ಬೇಕಾದ್ರೆ ಬರಲಿ, ಅಭಿವೃದ್ಧಿ ಬಗ್ಗೆ ಚಿಂತೆ ಯೋಚನೆ ಚರ್ಚೆ ಮಾಡೋದಾದ್ರೆ ಬರಲಿ. ಹಾಲಪ್ಪನವ್ರು ಮೂರು ವರ್ಷ ಎಷ್ಟು ಮಾಡಿದ್ದಾರೆ? ಮೂರೇ ವರ್ಷ, ಎರಡು ವರ್ಷ ಕೊರೋನಾ ಇತ್ತು, ಇವ್ರು ಎಷ್ಟು ಮಾಡಿದ್ದಾರೆ ಅಂತ ನೀವು ಅಭಿವೃದ್ಧಿ ಮಾಡಿ ಸಾಬೀತುಪಡಿಸಿ ಆಮೇಲೆ ಹೇ ಆಮೇಲೆ ಹೇಳ್ರಿ. ಯಾರ್ದೋ ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಇಲ್ದಕ್ಕೋಸ್ಕರ ಹತ್ತತ್ತು ಕೋಟಿ ರೂಪಾಯಿ ಬರುತ್ತೆ, ಅದನ್ನು ಪಟ್ಟಿ ಮಾಡಿ ಅದಿಷ್ಟು ಮಾಡಿದ್ದಕ್ಕಲ್ಲ. ನೀವು ನಿಮ್ಮ ಶಾಸಕರ ಅನುದಾನ ಅಲ್ಲದೆ ಸಪ್ರೇಟ್ ತಂದು ಅಭಿವೃದ್ಧಿ ಮಾಡಿ ತೋ ತೋರಿಸ್ರಿ. ಆವಾಗ ನಾವು ಹೌದಪ್ಪ ಇವರಿಗೆ ಅಭಿವೃದ್ಧಿ ಮಾಡಿದ್ದಾರೆ ಅಂತೇಳಿ. ಪಟ್ಟಿ ಮಾಡಿ ಕಳಿಸಿದ ಕೂಡಲೇ ಅಭಿವೃದ್ಧಿ ಆಗಲ್ಲ ಅಂತ ಕಳಿಸ್ಬೇಕಾದ್ರೆ ನಾವು ಹಿಂದಿದ್ದಾಗ ಒಂದು ಸಾವಿರ ಕೋಟಿ ರೂಪಾಯಿ ಕಳಿಸಿದ್ವು. ಹಾಲಪ್ಪನವರು ಎರಡು ಸಾವಿರ ಕೋಟಿ ತಂದರೆ ಐದು ಸಾವಿರ ಕೋಟಿ ಎಸ್ಟಿಮೇಟ್ ಕಳಿಸಿದ್ದಾರೆ. ಹಾಗಾಗಿ ನೀವು ಪಟ್ಟಿ ಹೋದ ಕೂಡಲೇ ಬರಲ್ಲ, ಅಭಿವೃದ್ಧಿ ಮಾಡಿ ಸಾಬೀತು ಪಡಿಸ್ಬೇಕಂತ ಈ ಮೂಲಕ ನಾನು ಹೇಳ್ತೀನಿ. ನಮ್ಮ ಸತ್ಯಕ್ಕೆ
ನಾರ್ ನಾರ್ಗೋಡಿನ ಫೈನ್
ಲವಗಿರಿ ಪ್ರಕಾಶ್ ನಮ್ಮ ಚೇತನರಾಜ್ ಕಣ್ಣೂರವರು ವೈಯಕ್ತಿಕ ವಿಷಯ ಮಾತಾಡಿದ್ದಾರೆ. ನಾವು ಪತ್ರಿಕಾಗೋಷ್ಠಿ ಮಾಡ್ಬೇಕಾದ್ರೆ ಶಾಸಕರ ವಿರುದ್ಧ ಹೇಳಿದ್ದೇನೆಂದರೆ ಟೀ ಶರ್ಟ್ ಕೊಟ್ಟು ಜನರಲ್ಲಿ ಗೊಂದಲ ಮೂಡಿಸ್ಬೇಡ್ರಿ ಅಂತ ಹೇಳಿದೇವೆ ಬಿಟ್ಟರೆ ಶಾಸಕರು ದುಡ್ಡು ಕೊಟ್ಟಿದ್ರ ಬಗ್ಗೆ ಆಗಲಿ, ಅವರು ದಾನ ಮಾಡಿದ್ರ ಬಗ್ಗೆ ಆಗಲಿ ಯಾರೂ ಚಕಾರ ಎತ್ತಿಲ್ಲ. ಅದು ಒಳ್ಳೇದು ಅಂತಲೇ ನಾವು ಹೇಳಿದ್ದೀವಿ. ಲವಗಿರಿ ಸೋಮಶೇಖರ್ ಅವರು ಮಾತಾಡ್ತಾ ನಿನ್ನೆ ಹೇಳಿದರು, ನಮ್ಮ ಶಾಸಕರ ಭಿಕ್ಷೆಯಿಂದ ರತ್ನಾಕರ ಹೊನಗೋಡವರು ಬೆಳೆದಿದ್ದಾರೆ ಅಂತೇಳಿ. ಈ ವರ್ಷನೂ ರತ್ನಾಕರ ಹೊನಗೋಡವರು ಮೂವತ್ತು ಎಕರೆ ಶುಂಠಿ ಬೆಳೆದು ಆ ದು ಬಂದಂಥ ದುಡ್ಡಿನಲ್ಲಿ ಅವರು ದಾನ ಧರ್ಮ ಮಾಡ್ತಾರೆ ಬಿಟ್ಟರೆ ಸಂಘ ಸಂಸ್ಥೆಗಳಿಗೆ ಯಾವುದೋ ಮಳ್ಳು ಹೊಡೆದಾಗಲಿ ಮತ್ತೊಂದು ಮಾಡಾಗಲಿ ಎ ಪಿ ಎಮ್ ಸಿ ಅಧ್ಯಕ್ಷ ಆಗಿ ಅದರ ದುಡ್ಡು ಹೊಡೆದಾಗಲಿ ಯಾರೂ ಮಾಡಿಲ್ಲ, ಯಾರೂ ಮಾಡಿಲ್ಲ. ಹಾಗೇನೆ ಎಮ್ ಎಲ್ ಎ ಬಗ್ಗೆ ಮಾತಾಡಿದ್ದಾರೆ ಅವರು. ಏ ಕೆರೆ ಹಬ್ಬ ಮಾಡಿದಾಗ ಕಾಲೇಜ್ ಮಕ್ಕಳಿಗೆಲ್ಲ ಟೀ ಶರ್ಟ್ ಹಾಕಿದ್ರು ಅಂತೇಳಿ. ಕೆರೆ ಹಬ್ಬ ಮಾಡಿದ್ದು ಸಾರ್ವಜನಿಕವಾಗಿ ಬಿ ಜೆ ಪಿ ವತಿಯಿಂದ ಬಿಟ್ಟರೆ ಸಾರ್ವಜನಿಕವಾಗಲ್ಲ. ಅದು ಬಿ ಜೆ ಪಿ ವತಿಯಿಂದ ಮಾಡಿದರೆ ಬಿ ಜೆ ಪಿಯವರು ಪಕ್ಷದ ವತಿಯಿಂದ ಮಾಡಿದಾಗ ಅದು ಸಾಮಾನ್ಯವಾಗಿ ಎಲ್ಲ ಮಕ್ಕಳಿಗಾಗಲಿ ಜನರಿಗಾಗಲಿ ಅದಕ್ಕೆ ಕಾರ್ಯಕರ್ತರಿಗಾಗಲಿ ಟೀ ಶರ್ಟ್ ಕೊಟ್ಟಿದ್ದಾರೆ, ಅದೇನು ತಪ್ಪು ಅಂತ ನಾವು ಹೇಳೋದಿಲ್ಲ.
ಪಕ್ಷ ಕಾರ್ಯಕರ್ತರಿಗೆ
ಆದರೆ ಇವರು ವೈಯಕ್ತಿಕ ಮಾತಾಡ್ಬೇಕಾದ್ರೆ ಯಾರು ಏನು ಮಾತಾಡ್ತಾರೆ ಅಂತ ತಿಳ್ಕೊಂಡು ಮಾತಾಡ್ಬೇಕು. ನಾವು ಶಾಸಕರು ವೈಯಕ್ತಿಕ ಒಂದೇ ಒಂದು ಸುದ್ದಿ ಚಕಾರ ಎತ್ತಿಲ್ಲ ಅಲ್ಲಿ. ಅಂಥದ್ರಲ್ಲಿ ಇವರು ರತ್ನಾಕರ ಹೊನಗೋಡು ಅವರ ವೈಯಕ್ತಿಕ ಬಗ್ಗೆ ಮಾತಾಡಿದ್ದಾರೆ. ಏನು ಇದೇನು ಮಾತಾಡಿಲ್ಲ, ಯಾವ ಊರ್ದದು?
ನಾರ್ಗೋಡು.
ನಾರ್ಗೋಡ್
ನಾರ್ಗೋಡ್ ಕೊಪ್ಪ. ನಾರ್ಗೋಡ್ ಕೊಪ್ಪದಲ್ಲಿ ಇವ್ರ ಜೊತೆಗಿದ್ದರೆ ಇವ್ರ ಜೊತೆಗಿದ್ದರೆ ಆ ಕೇಸ್ನಲ್ಲೂ ಇದ್ದರು. ಅವ್ರನ್ನ ಕೇಳ್ಬೋಯ್ತಲ್ಲ, ಪಕ್ಕದಲ್ಲೇ ಪಕ್ಕದಲ್ಲೇ ಕೇಳ್ಬೋಯ್ತಲ್ಲ.
ಪಕ್ಕ ಪಕ್ಕಕ್ಕೆ ಇದ್ರಲ್ಲ.
ನಾರ್ಗೋಡು ವಿಚಾರದಲ್ಲಿ ಹೊನಗೌಡ್ರ ಏನು ಪಾತ್ರ ಕೇಳ್ಬೋಯ್ತಲ್ಲ ಅವ್ರನ್ನ. ಅವ್ರು ಯಾಕೆ ಬಾಯಿ ಮುಚ್ಕೊಂಡ್ರು? ಆಮೇಲೆ ಅವ್ರ ಜೊತೆ ಇನ್ನೊಬ್ರು ಮುಖಂಡರಿದ್ದಾರೆ, ಮುಸ್ಲಿಂ ಮುಖಂಡರು ಬಾಬುಲ್ ಅವರು. ಇಲ್ಲಿ ಆಚೆ ಈ ಚನ್ಕಪ್ಪದಲ್ಲಿ ಎಂಬತ್ತು ಎಕರೆ ಜಾಗನ ಅವರು ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ ಅವರು?
ಗುಡ್ಡ.
ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಮಾತಾಡ್ಬೋದಲ್ಲ ಅದ್ರ ಬಗ್ಗೆ. ಯಾಕೆ ಅವರು ಅಲ್ಪಸಂಖ್ಯಾತರು ಅವ್ರ ವಿರುದ್ಧ ಮಾತಾಡಿದ್ರೆ ಓಟ್ ಬರೋದಿಲ್ಲ ಅನ್ನೋ ಉದ್ದೇಶಕ್ಕೆ ಅವ್ರು ಮಾ ಅವ್ರು ಮುಚ್ಚಾಕ್ತಾರೆ ಅದನ್ನ. ಈ ಥರದೆಲ್ಲ ಬೂಟಾಟಿಕೆ ರಾಜಕಾರಣ ನಮ್ಮ ಹತ್ರ ನಡೆಯಲ್ಲ. ಬೇಳು ಗೋಪಾಲಕೃಷ್ಣ ಅವರಿಗೆ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿಮೂರು ತನಕ ಬಿ ಜೆ ಪಿಯಿಂದನೇ ಗೆದ್ದಿರೋದು ಅವರು. ಬಿ ಜೆ ಪಿನೇ ಅವ್ರಿಗೆ ಪ್ರಾಣಭಿಕ್ಷೆ ಕೊಟ್ಟಿದ್ದು ಬಿಟ್ಟರೆ ರತ್ನಾಕರ ಹೊನಗೌಡರಿಗೆ ಅವ್ರೇನು ಪ್ರಾಣಭಿಕ್ಷೆ ಕೊಟ್ಟಿಲ್ಲ. ಬಿ ಜೆ ಪಿಯಿಂದ ಗೆದ್ದವರು ನಾಯಕರಾಗಿದ್ದೇ ಬಿಟ್ಟರೆ ಅದಕ್ಕಿಂತ ಮುಂಚೆ ಗೋಪಾಲಕೃಷ್ಣ ಯಾರು ಅಂತ ಯಾರಿಗೂ ಗೊತ್ತಿಲ್ಲ. ಓಟ್ ಹಾಕಿದ್ರೆ ನಾವಿಲ್ಲೇ ಎರಡ್ ಸಾವಿರದ ನಾಲ್ಕರಿಗೂ ಚುನಾವಣೆ ಮಾಡಿದ್ದೇವೆ, ಎಂಟರಿಗೂ ಚುನಾವಣೆ, ಒಂಬತ್ತರಿಗೂ ಚುನಾವಣೆ ಮಾಡಿದ್ದೇವೆ, ಮತ್ತು ಈಗಲೂ ಮಾಡ್ತಾ ಇದೀವಿ. ಹಾಲಿ ಯಾರು ಹೆಂಗೆ ಗೆದ್ರು ಅಂತೇಳಿ ಎಲ್ಲರಿಗೂ ಗೊತ್ತಿದೆ. ದಯಮಾಡಿ ಯಾರು ವೈಯಕ್ತಿಕ ವಿಷಯ ಮಾತಾಡದೆ ಸಾರ್ವಜನಿಕ ಶಾಂತಿ ಶಾಂತಿಗೆ ಭಂಗ ಬರ್ದಂಗೆ ಎಲ್ಲರೂ ಸಹಕರಿಸ್ಬೇಕು ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.